ಸ್ನೇಹಿತರೆ ನಮಸ್ಕಾರ. ಶಾಲೆಯಿಂದ ಮನೆಗೆ ಮಕ್ಕಳು ಬರುವಾಗ ತುಂಬ ಟಯರ್ಡ್ ಆಗಿ ಸುಸ್ತಾಗುತ್ತಿದ್ದಾರೆ ಅಂತ ಹೇಳಿದರೆ ನಮಗೆ ಗೊತ್ತಿದೆ, ಒಳ್ಳೆ ನ್ಯೂಟ್ರಿಷಸ್ ಆಹಾರ ಸಿಗುವುದಿಲ್ಲ ಮಕ್ಕಳಿಗೆ ಅಂತ. ಪೇರೆಂಟ್ಸ್ ಯಾವಾಗಲೂ ಬ್ಯುಸಿ ಇರ್ತಾರೆ, ಬೇರೆ ಬೇರೆ ಕೆಲಸಗಳಲ್ಲಿ ಆಗಲಿ ವ್ಯವಹಾರಗಳಲ್ಲಿ ಬ್ಯುಸಿ ಇರ್ತಾರೆ. ಮಕ್ಕಳು ಶಾಲೆಗೆ ಹೋಗಿ ಮನೆಗೆ ಬರ್ತಾರೆ. ಆದರೆ ಮನೆಗೆ ಬಂದ ಕೂಡಲೇ ಒಳ್ಳೆಯ ಆಹಾರವನ್ನು ಅವರಿಗೆ ಸೇವನೆ ಮಾಡಿದ ಕೂಡಲೇ ಮಕ್ಕಳು ಸ್ವಲ್ಪ ಆರೋಗ್ಯವಂತರಾಗಲಿಕ್ಕೆ ಸಹಾಯ ಆಗಬೇಕು ಅಂತಾಗಿದ್ದರೆ ಇದು ಒಂದು ಮನೆಯಲ್ಲಿ ಬಹಳ ಹಿಂದಿನ ಸಮಯದಿಂದ ಮಾಡುತ್ತಿದ್ದಂಥ ಒಂದು ಉಪಯುಕ್ತವಾದಂಥ ಒಂದು ಆಹಾರವನ್ನು ನೋಡಿ. ಇದು ಹೋಮ್ ಮೇಡ್ ಅವಲಕ್ಕಿ. <laughs> ಅವಲಕ್ಕಿ ಅಂದ ಕೂಡಲೇ ಕೆಲವರು ತಾತ್ಸಾರ ಮನೋಭಾವದಿಂದ ನೋಡ್ಬೋದು, ಆದರೆ ಅದರಲ್ಲಿ ಏನುಂಟು ಅಂತ ಗೊತ್ತಾದರೆ ಎಲ್ಲರೂ ಆಶ್ಚರ್ಯ ಪಡ್ತೀರಿ. ಓಕೆ, ಅದು ಆಮೇಲೆ ನೋಡೋಣ. ಈಗ ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಬಹಳಷ್ಟು ಸುಲಭ. ಒಂದು ತೆಂಗಿನಕಾಯಿ ಗರಿ ಗರಿ ಇರುವಂತಹ ಉತ್ತಮ ನೀರು ಅದರಲ್ಲಿರಬೇಕು. ಯಾಕಂದರೆ ಭಾಳಷ್ಟು ಒಣಗಿರಲೂಬಾರ್ದು. ಒಳ್ಳೆಯ ಒಂದು ತೆಂಗಿನಕಾಯಿಯನ್ನು ತೆಗೆದು ಅದರ ತೆಂಗಿನ ತುರಿಯನ್ನು ತೆಗಿಬೇಕು. ತೆಂಗಿನ ತುರಿಯನ್ನು ತೆಗೆದಾಗ ತಮಗೆಲ್ಲ ಗೊತ್ತಿದೆ, ಸ್ಕಿನ್ನಿಗೆ ಭಾಳಷ್ಟು ಉತ್ತಮ, ನಮ್ಮ ಕೂದಲಿಗೆ ಭಾಳಷ್ಟು ಉತ್ತಮ, ಡೈಜೆಷನ್ಗೆ ಮತ್ತು ನಮ್ಮ ಹಲ್ಲುಗಳಿಗೆ, ಮಾಂಸಪೇಶಿಗಳಿಗೆ ಭಾಳಷ್ಟು ಉತ್ತಮ. ತೆಂಗಿನಕಾಯಲ್ಲಿ ಇರದ ವಸ್ತುಗಳೇ ಇಲ್ಲ, ಅಷ್ಟು ಶ್ರೇಷ್ಠವಾದಂಥ ಒಂದು ತೆಂಗಿನಕಾಯಿ. ಅದರ ತುರಿಯನ್ನು ನೋಡುವಾಗಲೇ ಬಾಯಲ್ಲಿ ನೀರು ಬರುತ್ತೆ. ಈ ತೆಂಗಿನಕಾಯಿ ತುರಿಯ ಜೊತೆಗೆ ನಾವು ಅವಲಕ್ಕಿ, ಅವಲಕ್ಕಿ ತಮಗೆಲ್ಲ ಗೊತ್ತಿದೆ, ಅಕ್ಕಿಯಿಂದ ಮಾಡಲ್ಪಟ್ಟಿದ್ದು, ಸ್ಟಾರ್ಚ್ ಚೆನ್ನಾಗಿದೆ ಅದರಲ್ಲಿ. ಮಕ್ಕಳು ಟಯರ್ಡ್ ಆದಾಗ, ಸುಸ್ತಾದಾಗ ಅವರಿಗೆ ಬೇಕಾಗಿರುವಂಥ ಎನರ್ಜಿ, ಇನ್ಸ್ಟಂಟ್ ಎನರ್ಜಿ ಬೇಕು. ಕೆಲವರು ಜಿಮ್ಮಿಗೆಲ್ಲ ಹೋಗ್ತಾರೆ ಮಕ್ಕಳು, ಮತ್ತು ಅಂದರೆ ಸ್ವಲ್ಪ ಕಾಲೇಜಿನ ಹುಡುಗರು, ಮತ್ತು ಸಣ್ಣ ಮಕ್ಕಳು ಶಾಲೆಯಿಂದ ಬಂದ ಕೂಡಲೇ ಆಟಕ್ಕೆ ಕೂಡ ಹೋಗ್ತಾರೆ. ಟಯರ್ಡ್ ಆಗೋದಾಗೆ, ಸುಸ್ತಾಗದಾಗೆ ನೋಡಿ ಇದನ್ನು ಮಾಡಿ ನೋಡಿ. ಇದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಬೇಕು. ಬೆಲ್ಲ, ಅವಲಕ್ಕಿ ಮತ್ತು ತೆಂಗಿನ ತುರಿಯ ಜೊತೆಗೆ ಒಳ್ಳೆಯ ಒಂದು ಶುದ್ಧ ಹಸುವಿನ ತುಪ್ಪ. ಮಾರ್ಕೆಟ್ನಲ್ಲಿ ಬೇರೆ ಬೇರೆ ತುಪ್ಪ ಇರುತ್ತೆ, ಆದರೂ ಶುದ್ಧ ಹಸುವಿನ ತುಪ್ಪವನ್ನು ಸೇರಿಸಿ ಒಳ್ಳೆಯ ಅವಲಕ್ಕಿಯನ್ನು ಕಲಸಿ ಇನ್ಸ್ಟಂಟಾಗಿ ಕೊಟ್ಟು ನೋಡಿ. ಮಕ್ಕಳಿಗೆ ಭಾಳಷ್ಟು, ಮಕ್ಕಳಾಗಲಿ ಯಾರೂ ತಿನ್ಬೋದು ಇದನ್ನು. ಸಂಜೆ ಸ್ನ್ಯಾಕ್ಸ್ ಕೂಡ ಆಗಿ ಉಪಯೋಗ ಮಾಡ್ಬೋದು. ಇದೆಲ್ಲ ಭಾಳ ಉತ್ತಮವಾದಂಥ ಒಂದು ಆಹಾರ. ಇದರಲ್ಲಿ ಬೇಕಾಗಿರುವಂಥ ಎಂಥ ಪ್ರತಿಯೊಂದು ಕೂಡ ಇದಿದೆ. ಬೆಲ್ಲದಲ್ಲಿ ಕೂಡ ಹಾಗೆ ಕ್ಯಾಲ್ಶಿಯಂ ಭಾಳಷ್ಟು ಜಾಸ್ತಿ ಇರುತ್ತೆ ಬೆಲ್ಲದಲ್ಲಿ, ಮತ್ತು ಕಬ್ಬಿನಂಶ ಇನ್ಸ್ಟಂಟ್ ಎನರ್ಜಿ ಕೂಡ ಕೊಡುತ್ತೆ. ತುಪ್ಪ ಮಸ್ತಿಷ್ಕಕ್ಕೆ ಭಾಳಷ್ಟು ಉತ್ತಮ. ಅವಲಕ್ಕಿ ಬೋನ್ ಆ್ಯಂಡ್ ಮಸಲ್ಸಿಗೆ ಭಾಳಷ್ಟು ಉತ್ತಮ. ಸ್ಟಾರ್ಚ್ ಕೂಡ ಇದೆ ಅದರಲ್ಲಿ. ಈ ತೆಂಗಿನ ತುರಿ ಎಲ್ಲ ಶಾರೀರಿಕ ಎಲ್ಲ ಡೈಜೆಸ್ಟ್ ಮಾಡಲಿಕ್ಕೆ ಭಾಳಷ್ಟು ಉತ್ತಮ. ನೋಡಿ, ಇದನ್ನೊಮ್ಮೆ ಮಾಡಿ ಸಿಹಿ ಅವಲಕ್ಕಿಯನ್ನು ಕೊಟ್ಟು ನೋಡಿ. ನಾವು ಯಾವತ್ತೂ ನಮ್ಮ ಹಿರಿಯರು ಕೊಟ್ಟಿರುವಂತಹ ಈ ಒಂದು ಬಳುವಳಿಯನ್ನು ಮರೆಯದೆ ಯಾವತ್ತೂ ನಮ್ಮ ಮಕ್ಕಳಿಗೆ ಕೊಡ್ತಾ ಕೊಡ್ತಾ ಇದ್ದರೆ ಬೇಕಾದಾಗೆ ಮಕ್ಕಳು ನಮಗೆ ನಾವು ಹೇಳಿದಾಗೆ ಬೆಳೀತವೆ. ಅನಗತ್ಯವಾಗಿ ಏನೇನೋ ಸ್ನ್ಯಾಕ್ಸ್ ಕೊಟ್ಟು ಅಥವಾ ಫೆರ್ಮೆಂಟೆಡ್ ಅಥವಾ ನಾವು ಪ್ಯಾಕ್ಡ್ ಫುಡ್ಡನ್ನು ಕೊಡೋದಕ್ಕಿಂತ ಇದನ್ನು ಮಾಡಿ ನೋಡಿ. ಮಕ್ಕಳಿಗೆ ಇದನ್ನು ತಿನ್ನಿಸಿ ನಾವು ಮಕ್ಕಳನ್ನು ನಮ್ಮವರಾಗಿ ಎನಿಸಬೇಕು ಮೊದಲಿಗೆ. ಈ ಅವಲಕ್ಕಿ ಅಂತೇಳಿ ತಾತ್ಸಾರ ಮಾಡಬೇಡಿ. ಸುಧಾಮ ಕೃಷ್ಣನಿಗೆ ಕೊಟ್ಟಂಥ ಅತಿ ದೊಡ್ಡ ಗಿಫ್ಟ್ ಯಾವುದು ಅಂದರೆ ಇದುವೇ ಅವಲಕ್ಕಿ. ಆದುದರಿಂದ ಪುರಾಣ ಕಾಲದಿಂದಲೂ ಈವರೆಗೂ ಬಂದಿರುವಂಥ ಶ್ರೇಷ್ಠ ಸ್ನ್ಯಾಕ್. ಈಗಿನ ಪೀಳಿಗೆ ಸ್ನ್ಯಾಕ್ ಅಂತ ಹೇಳೋಣ, ಆದರೂ ಎಲ್ಲರೂ ತಿನ್ನಿ. ಧನ್ಯವಾದಗಳು.